ಲೋಕೇಶ್ವರ್ ಸರ್, ನನ್ನ ಬಳಿಯಲ್ಲಿ ಸುಪ್ರೀಂ ಕೋರ್ಟ್ನ ಆರ್ಡರ್ ಇದೆ ಸರ್. ಅಂದರೆ ಇವರು ಸ್ಟ್ರೈಟ್ ಅವೇ ರಾಜ್ಯ ಮಟ್ಟದ, ಸ್ಥಳೀಯ ನ್ಯಾಯಾಲಯ ಮಟ್ಟದ, ಸ್ಥಳೀಯ ಪೊಲೀಸ್ ಠಾಣೆಯ ಮಟ್ಟದ ಯಾವುದನ್ನು ನಂಬದೆ ಅಥವಾ ಇವುಗಳ ಮೇಲೆ ಪ್ರಭಾವಿಗಳ ಪ್ರಭಾವ ಇರಬಹುದು ಎನ್ನುವ ಶಂಕೆಯ ಆಧಾರದ ಮೇರೆಗೆ straight away they might have went to Supreme Court. ಆ ಆರ್ಡ್ರಲ್ಲಿ ಹೇಳ್ತಾ ಇದೆ, ಅದು ತುಂಬ ಸ್ಪಷ್ಟವಾಗಿದೆ ಇಲ್ಲಿ. Learned counsel Shri K.V. Dhananjay appearing for the petitioner submitted that the petitioner has not filed any first information report, nor has he taken any step with regard to the relief sought for by the petitioner herein. ಇಲ್ಲೇನಾಗಿದೆ, ಯಾವುದರಿಂದ ಶುರುವಾಗಬೇಕಾಗಿತ್ತು ಅಲ್ಲಿಂದ ಇದು ಶುರು ಮಾಡಿಲ್ಲ ಅನ್ನೋ ಒಂದು ಅಬ್ಸರ್ವೇಷನ್. FIR ಇಂದ ಶುರು ಆಗಬೇಕಪ್ಪ ಒಂದು ಪೊಲೀಸ್ ಠಾಣೆ. ಆಯಿತು, ಪೊಲೀಸರು ಏನೋ ಶಾಮೀಲಾಗ್ಬಿಟ್ಟಿದ್ದಾರೆ, ಒಪ್ತಿಲ್ಲ ಅವರು, ಅವ್ರು ಪ್ರಭಾವ ಬಳಸ್ತಾರೆ, ಹೆದರಿಸ್ತಾರೆ, ಧಮಕಿ ಹಾಕ್ತಾರೆ, SP ಹೋಗ್ಬೋದು. ಆಯಿತು, ಸ್ಥಳೀಯ ಕೋರ್ಟ್, SPನೂ ಯಾಕೋ ಡೌಟ್ಫುಲ್ ಅಂದರೆ ಸ್ಥಳೀಯ ಕೋರ್ಟ್ ಇರ್ತವೆ, ಸ್ಥಳೀಯ ನ್ಯಾಯಾಲಯ ಇರುತ್ತೆ, ಅಲ್ಲಿ ಅಪ್ರೋಚ್ ಮಾಡಬಹುದಾಗಿತ್ತು ಎಲ್ಲ. ಬಟ್ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ತೀರಾ ಹೀನಾಮಾನವಾಗಿ ನನಗಿದು PIL ಅಂತ ಅನಿಸ್ತಾ ಇಲ್ಲ, ಈ PIL ಅಂತ ಹೇಳಿದ್ರೆ ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಅನಿಸ್ತಿದೆ ನನಗೆ, paisa interest litigation, private interest litigation or political interest litigation ಅಂತ ಕರಿತಾ ಇದೆಯಲ್ಲ. ಸೊ ಈಗ ದಿಕ್ಕಾಪಾಲಾಗಿದೆಯಾ ಇವರ ಒಂದು ಹೋರಾಟ? ಈಗೇನು ಮಾಡಿದ್ರೆ ಇದೆಲ್ಲ ಮುಗೀತು, ವಿಡಿಯೋಗಳು ರಿಲೀಸ್ ಆಗ್ತಾ ಇದೆ. ಈ ವಿಡಿಯೋನ ಸ್ಟಾರ್ಟಿಂಗ್ ರಿಲೀಸ್ ಮಾಡಬೇಡಿ ಅಂತ ಯಾರೂ ಹೇಳಿರಲಿಲ್ಲ. ಇವರ ಮಾತುಕತೆ, ಇವರ ಆತ್ಮೀಯ ಮಾತುಕತೆ, ಆಪ್ತ ಮಾತುಕತೆ ಏನೇ ಇದ್ಕೊಳ್ಳಿ ಲೋಕೇಶ್ವರ್ ಸರ್, ನಮ್ಮ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನೀವು ಏನು ಈಗ ಅಲ್ಲಿ ಹೂತಿದ್ದೀನಿ ಇಲ್ಲಿ ಅದೇ ಕತೆ ತಾನೇ, ಅದನ್ನೇ ತಾನೇ ಚಿನ್ನಯ್ಯ ಎಲ್ಲರ ಬಳಿ ಹೇಳಿದ್ದಿದ್ದು, ಏನನ್ನ ಕೊಡಬೇಕಲ್ಲ, ಅದು ಅಷ್ಟು ಕತೆಗಳಿಗೆ. ಈಗ ಅದನ್ನೆಲ್ಲ ಅಲ್ಲೆಲ್ಲ ಆದಮೇಲೆ ಚಿನ್ನಯ್ಯ ಒಳಗಡೆ ಹೋದ್ಮೇಲೆ ಆ ವಿಡಿಯೋ ಬಿಡುಗಡೆ ಔಚಿತ್ಯ ಏನು ಅಂತ ಪ್ರಶ್ನೆ ಬರಲ್ವಾ?
ರಮಾಕಾಂತ್, ಈಗ ಸಾಮಾನ್ಯ ಜನರಲ್ಲೂ ಈ ತನಿಖೆಯ ವಿಚಾರ, ಈ ಒಂದು ಪ್ರಕರಣದ ವಿಚಾರ ಒಂದು ಸಾಮಾನ್ಯ ತಿಳುವಳಿಕೆ ಇರುವಂತ ವಿಚಾರವಾಗಿ ಹೋಗಿದೆ.
ಹ್ಞೂ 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 ಓಕೆ.
ಅಂತದ್ರಲ್ಲಿ ನಾವು ಸೀನಿಯರ್ ಕೌನ್ಸಿಲ್ಸು ಮತ್ತೆ ಸುಪ್ರೀಂ ಕೋರ್ಟ್ ಅಂತ ಅವು ಎಷ್ಟು ಯೋಚನೆ ಮಾಡಿರ್ತವೆ ಅನ್ನೋದು ನಾವು ಯೋಚನೆ ಮಾಡ್ಬೇಕು.
ಹ್ಞೂ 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 ಕರೆಕ್ಟ್.
ಇಲ್ಲಿ ಒಂದು ಇದು ಆರ್ಡ್ರು ಸುಪ್ರೀಂ ಕೋರ್ಟ್ಗೆ ಇವ್ರು ಹೋಗಿರೋದು ಮೇ ತಿಂಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಅಲ್ಲಿ ಮೇ ತಿಂಗಳಲ್ಲಿ ಹೋಗಿ ಅಪ್ರೋಚ್ ಮಾಡಿದ್ದಾರೆ.
ಹ್ಞೂ
ಅಲ್ಲಿ ಈ ಕಥೆನ ಕೇಳಿದ ತಕ್ಷಣನೇ
ಹ್ಞೂ ಹ್ಞೂ
ಯಾರಿಗೂ ನೋಟಿಸು ಇಶ್ಯೂ ಮಾಡಿಲ್ಲ ಸುಪ್ರೀಂ ಕೋರ್ಟು, ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡಿದೆ.
ಹ್ಞೂ
ಇದು ಅಡ್ಮಿಟೇ ಆಗ್ಬಾರ್ದಿತ್ತು ಇದು ಕೇಸು, ಸುಪ್ರೀಂ ಕೋರ್ಟ್ ಅಲ್ಲಿ ಅಡ್ಮಿಷನ್ನೇ ಆಗ್ಬಾರ್ದಿತ್ತು ಇದು, ನೀವು ಅಡ್ಮಿಷನ್ ಮಾಡಿರೋದೇ ತಪ್ಪು ಅಂತ ತೀರ್ಮಾನಕ್ಕೆ ಬಂದು ಸ್ಟೇಟ್ ಗೌರ್ಮೆಂಟ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ನೋಟಿಸು ಇಶ್ಯೂ ಮಾಡಿಲ್ಲ, ಅದು ಡೈರೆಕ್ಟ್ ರಿಜೆಕ್ಟ್ ಮಾಡಿದೆ ವಿತ್ those four comments.
ಹ್ಞೂ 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 ಹ್ಞೂ
ಏನು, ಒಂದು ಪೈಸಾ ಲಿಟಿಗೇಷನ್, ಒಂದು ಪೊಲಿಟಿಕಲ್ ಲಿಟಿಗೇಷನ್, ಒಂದು ಪಬ್ಲಿಸಿಟಿ ಲಿಟಿಗೇಷನ್ ಅಂತ.
ಹ್ಞೂ ಹ್ಞೂ ಇನ್ನೊಂದು private.
It is not public in private litigation ಅಂತ.
ಹ್ಞೂ ಹ್ಞೂ
ಸೊ ಹಾಗಾಗಿ ಇವ್ರ ಅಭಿಪ್ರಾಯ ಏನ್ ಬಂದಿದೆ, ಅಡ್ವೊಕೇಟ್ಸ್ಗಳು ಏನಲ್ಲಿ ಹೋಗಿದ್ರು, ಇದು ಸ್ಟೇಟ್ ಗೌರ್ಮೆಂಟ್ಗೆ ಮಾಹಿತಿನೇ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ನೋಟಿಸ್ ಇಶ್ಯೂ ಆಗಿಲ್ಲ ಇಲ್ಲಿಗೆ ಸ್ಟೇಟ್ಗೆ.
ಓಕೆ.
ಕೋರ್ಟ್ ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡ್ಬಿಟ್ಟಿದೆ ಸುಪ್ರೀಂ ಕೋರ್ಟ್.
ಹ್ಞೂ
ಇಲ್ದಿರ ಅದು ಅಡ್ಮಿಷನ್ ಆದಾಗ ನಾರ್ಮಲ್ ಏನಾಗುತ್ತೆ, ನೋಟಿಸ್ ಇಶ್ಯೂ ಆಗುತ್ತೆ ಎಲ್ಲಾರ್ಗು.
ಓಕೆ.
ಆವಾಗ ಸ್ಟೇಟ್ AG ಏನಿದೆ, ಅಡ್ವೊಕೇಟ್ ಜನರಲ್, ಮತ್ತೆ ಅಲ್ಲಿ ಯಾರು ನಮ್ಮ central government supreme court attend ಮಾಡ್ತಾರೆ, ಸ್ಟ್ಯಾಂಡಿಂಗ್ ಕೌನ್ಸಿಲ್ ಅಂತ ಒಂದಿರುತ್ತೆ ಇಂಡಿಯಾ ಕರ್ನಾಟಕದ ಒಂದು ಸ್ಟ್ಯಾಂಡಿಂಗ್ ಕೌನ್ಸಿಲ್ ಅಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ಅವ್ರಿಗಾದ್ರೂ ನಾಲೆಡ್ಜ್ ಬರ್ಬೇಕಾಗಿತ್ತು.
ಹ್ಞೂ
ಯಾರಿಗೂ ನೋಟಿಸ್ ಇಶ್ಯೂ ಆಗಿಲ್ಲದ್ರಿಂದ ಡೈರೆಕ್ಟ್ ಆಗಿ ರಿಜೆಕ್ಟ್ ಆಗಿರೋದ್ರಿಂದ ಅಡ್ಮಿಷನ್ ಆಗಿ ನೆಕ್ಸ್ಟ್ ಗೆ ಅದು hearing ಅಲ್ಲಿ ನೋಟಿಸ್ ಇಶ್ಯೂ ಮಾಡೋದು, ಅದೇನೋ ಆರ್ಡರ್ ಮಾಡ್ಬೇಕಾಗುತ್ತೆ ಏನಾರ ಆ ತರ ಪ್ರೈಮಾ ಫೇಸಿ ಕಂಡಾಗ.
ಹ್ಞೂ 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 ಹ್ಞೂ
ಸುಪ್ರೀಂ ಕೋರ್ಟ್ಗೆ ಅಲ್ಲೇ ಗೊತ್ತಾಗ್ಬಿಟ್ಟು ಅದು ಅಲ್ಲೇ ರಿಜೆಕ್ಟ್ ಮಾಡಿದ್ರಿಂದ ಇವ್ರು ಅದು ಯಾರಿಗೂ ಗೊತ್ತಿಲ್ಲ ಅಂತ ಅದನ್ನ ಮುಚ್ಚಿಟ್ಕೊಂಡು ಇಲ್ಲಿ ಲೋಯರ್ ಕೋರ್ಟ್ಗೆ ಅಂದ್ರೆ SP ಬಂದು ಆಮೇಲೆ ಕೋರ್ಟ್ಗೆ ಅವನ್ನ 164 ಮಾಡಕ್ ಕರ್ಕೊಂಡು ಹೋಗಿ ಅಲ್ಲಿ ಮಾಡಿರೋದು ಒಂದು ವಿಚಾರ.
ಹ್ಞೂ ಓಕೆ. ಓಕೆ.
ಜೊತೆಗೆ ಇದಕ್ಕಿಂತ ಇನ್ನೊಂದು ಇಂಪಾರ್ಟೆಂಟು, ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಇವ್ರೇನು ಅವನ್ಗೆ SITಗೆ ಅಪಿಯರ್ ಆಗಕ್ ಮೊದಲು ಅವನ್ಗೆ ಮಾಸ್ಕ್ ಹಾಕಿದ್ದೆಲ್ಲ ಮಾಡೋದೈತಲ್ಲ, ಇದು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ತಗೊಂಡ್ರೆ ಒಂದು ಅಡ್ವಾಂಟೇಜು.
ಹ್ಞೂ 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 ಹ್ಞೂ
ಆ ಪ್ರೋಸೆಸ್ ಆಗಕ್ಕೆ ಮಿನಿಮಮ್ ಒಂದು ತಿಂಗಳು ಬೇಕಾಗುತ್ತೆ.
ಹ್ಞೂ ಓಕೆ.
ಒಂದು ತಿಂಗಳು ಬೇಕು. ಯಾಕೆಂದ್ರೆ ಆ ಕಮಿಟಿ ಇದೆ, ಡಿಸ್ಟ್ರಿಕ್ಟ್ ಜಡ್ಜು, SP ಮತ್ತು ಡಿಸ್ಟ್ರಿಕ್ಟ್ SPP ಏನಿದ್ದಾರೆ ಅವ್ರದ್ದೊಂದು ಕಮಿಟಿ ಇದೆ.
ಹ್ಞೂ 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 ಹ್ಞೂ
ಈ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರ ಒಂದು ಕಮಿಟಿ ಅಥಾರಿಟಿ ಅಂತ ಹೇಳಿ ಅಲ್ಲಿ ಅವ್ರು ಅರ್ಜಿ ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ.
ಆ ಅರ್ಜಿನ ಸೆಕ್ರೆಟರಿ ಯಾರಿದ್ದಾರೆ, SP secretary, ಅವರು ಕನ್ಸರ್ನ್ ಸಬ್ ಡಿವಿಷನ್ DSP ಗೆ ಕಳಿಸ್ಕೊಡ್ತಾರೆ ರಿಪೋರ್ಟ್ ಕೊಡೋದಕ್ಕೆ.
ಹ್ಞೂ
ಅವ್ರು ಅಲ್ಲಿ ರಿಪೋರ್ಟ್ ಅದ್ರ ಬಗ್ಗೆ ಆಗುಹೋಗುಗಳು ಮತ್ತೆ ಅದರಿಂದ ಏನಾದ್ರು ತೊಂದರೆ ಆಗುತ್ತಾ, ಲಾ ಅಂಡ್ ಆರ್ಡರ್ ಸಿಚುಯೇಷನ್ಸ್, ಮತ್ತೆ ಅವನು ಏನು ಇದೆಲ್ಲದನ್ನು ಕಲೆಕ್ಟ್ ಮಾಡಿ ರಿಪೋರ್ಟ್ ಕೊಡ್ಬೇಕು.
ಓಕೆ. Fine sir.
ಆ ರಿಪೋರ್ಟ್ ಅನ್ನ ಈ ಕಮಿಟಿ ಮತ್ತೆ ಚೆಕ್ ಮಾಡಿ
ಹ್ಞೂ
ವಿಟ್ನೆಸ್ ಪ್ರೊಟೆಕ್ಷನ್ ಸೆಲ್ ಅಂತ ಇದೆ DIG ಒಬ್ರು ನೇತೃತ್ವದಲ್ಲಿ, ಅವ್ರಿಗೆ ಕಳಿಸಿ ಅವರು ಇವ್ನಿಗೆ ಮಾಸ್ಕ್ ಹಾಕ್ಬೇಕಾ, ಹೆಸರು ಚೇಂಜ್ ಮಾಡ್ಬೇಕಾ, ಇದೆಲ್ಲ ಡಿಸ್ಕಸ್ ಆಗಿ ಆಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಇದಾಗಕ್ಕೆ 1-1.5 ತಿಂಗಳು ಬೇಕು.
ಹ್ಞೂ
ಸರ್ಕಾರಕ್ಕೆ ಗೊತ್ತಿಲ್ದಲೆ ಇದು ಆಗಕ್ ಸಾಧ್ಯ ಇಲ್ಲ.
ತರಾತುರಿ ಮಾಡಿದೆ ಸರ್ಕಾರ ಇಲ್ಲಿ ಅಂತ.
ಸರ್ಕಾರದ ಅಧಿಕಾರಿಗಳು ಇದ್ರಲ್ಲೆಲ್ಲ ಇರ್ತಾರೆ ಅಲ್ಲ, ಅದನ್ನೇ ಹೇಳ್ತಾ ಇರೋದು.
ಫೈನ್, ಮಾತಾಡ್ತೀನಿ ಸರ್, ಲೋಕೇಶ್ವರ್ ಸರ್ ಮಾತಾಡಿಸ್ತೀನಿ.
ಸರ್ಕಾರದ ಅಧಿಕಾರಿಗಳು ಎಲ್ಲ ಇರೋದ್ರಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿರೋ ವಿಚಾರ ಗೊತ್ತಿಲ್ದಲೆ ಅಂತ ಏನಿಲ್ಲ, ಇದು ಖಂಡಿತ ಗೊತ್ತಿದೆ.
ಹಾಂ. ಹ್ಞೂ
ಆದ್ರೆ ಗೊತ್ತಿಲ್ಲದಂಗೆ ಇದೆಲ್ಲ ಅದನ್ನು ಮಾಡ್ಕೊಂಡು ಅವನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಆ ತರದ ಅವಕಾಶ ಕೊಟ್ಟು, ಅದ್ರ ಜೊತೆಗೆ ಇವ್ರು ಏನ್ ಮಾಡಿದ್ದಾರೆ, ಇಲ್ಲಿ ಒಂದು ದೊಡ್ಡ ತಪ್ಪು ಈಗ್ಲೂ ಆಗಿರೋದು, ಅವನು ಒಬ್ಬ ಪರಿಶಿಷ್ಟ ಜಾತಿಗೆ ಸೇರಿದಂತ ವ್ಯಕ್ತಿ ಅವನು.
ಓಕೆ. ಹ್ಞೂ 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 ಹ್ಞೂ
ಇವತ್ತು ಅವನ ಹೇಳಿಕೆ, ಅವನ ಹೆಂಡತಿ ಹೇಳಿಕೆ ಎಲ್ಲ ನೋಡಿದಾಗ ಅವನು ಒಂದು ಪ್ರಲೋಭನೆಗೆ, ದುಡ್ಡಿಗಾಗಿ, ಕೊನೆಗೆ ಭಯದಲ್ಲಿ ಈ ಎಲ್ಲಾ ಒಂದು ಟೂಲ್ ಆಗಿ ಅವನು ನಡ್ಕೊಂಡಿರೋದು, ಮತ್ತೆ ಅವನ್ನ ಮತ್ತೆ ಇವ್ರು ಎದುರ್ಸಕ್ಕೆ ಕೂಡಾಕಿರೋದು, ಒಡೆದಿರೋದು, ಇದೆಲ್ಲಾ ವಿಚಾರಗಳು ಈಗ ಆಲ್ರೆಡಿ SIT ಮುಂದೆ ಅವನು ಎಕ್ಸ್ಪ್ಲೈನ್ ಆಗಿರ್ಬೇಕಾದ್ರೆ ಅದ್ರಲ್ಲಿ ಅಟ್ರಾಸಿಟಿ ಸೆಕ್ಷನ್ ಸೇರ್ಕೋಬೇಕಾಯ್ತು ಇಷ್ಟೊತ್ತಿಗೆ.
ಹ್ಞೂ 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 ಹ್ಞೂ
ಅದು ಅಟ್ರಾಸಿಟಿ ಇದು ಅದ್ರಲ್ಲಿ ಆಡ್ ಆಗ್ಬೇಕಿತ್ತು.
ಓಕೆ. ಹ್ಞೂ
ಯಾವುದೇ ಪರಿಶಿಷ್ಟ ವ್ಯಕ್ತಿನ ಪ್ರಲೋಭನೆಯಿಂದ ಮತ್ತೆ ಯಾವ್ದೋ ಕಾರಣದಿಂದ ಯಾವ್ದಾದ್ರು ಕ್ರಿಮಿನಲ್ ಪ್ರಕರಣದಲ್ಲಿ ಇನ್ವಾಲ್ವ್ ಮಾಡಿಸಿದ್ರೆ ಯಾರು ಮಾಡಿಸಿರ್ತಾರೋ ಅವ್ರು ಅಪರಾಧಿ ಆಗ್ತಾರೆ ಅಟ್ರಾಸಿಟಿ ಆಕ್ಟ್ ಅಲ್ಲಿ.
ಹ್ಞೂ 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 ಓಕೆ.
ಆ ಸೆಕ್ಷನ್ ಇಲ್ಲಿ ಅವ್ರನ್ನ ಮಾಡ್ಬೇಕಾಯ್ತು.
ಹ್ಞೂ
ಯಾವಾಗ ಅವನು ಉಲ್ಟಾ ಆದ್ನೋ ಅವನ ಮೇಲೆ ಫೋರ್ಜರಿ ಕೇಸು ಅದೆಲ್ಲ ಪಿತೂರಿ ಕೇಸನ್ನ ರೆಡಿ ಮಾಡಿ ಅವನೇ ದಸ್ತಗಿರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಬಿಟ್ರೆ ಯಾರು ಮಾಡಿಸಿದ್ರು, ಅವ್ನ್ ಯಾರು ಕ್ರಿಮಿನಲ್ ಕೇಸ್ ಸಿಗಾಕಿದ್ರು ಅವ್ರನ್ನ ಇನ್ನೂ ಮುಟ್ಟಿಲ್ಲ.
ಹ್ಞೂ.